ನಮಸ್ತೆ. ಏಕಾದಶಿ ವ್ರತದ ದಿನ ಮಹಾಲಕ್ಷ್ಮಿ ವ್ರತ ಬಂದರೆ ಆಚರಣೆ ಯಾವ ಥರ ಇರಬೇಕು? ಅವತ್ತು ಪೂಜೆ ಮಾಡ್ಬೋದಾ, ನೈವೇದ್ಯ ಮಾಡ್ಬೋದಾ, ಅಥವಾ ಉಪವಾಸ ಮಾಡಬೇಕಾ? ತುಂಬ ಜನ ಪ್ರಶ್ನೆ ಕೇಳಿದ್ದೀರಿ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆಚರಣೆಯನ್ನು ಕ್ರಮಬದ್ಧವಾಗಿ ಮಾಡೋ ಪ್ರಯತ್ನ ಮಾಡಿ. ಮೊದಲಿಗೆ ಏಕಾದಶಿಯು ಕೂಡ ವ್ರತ, ಮತ್ತು ಏಕಾದಶಿಯನ್ನು ವ್ರತಗಳ ರಾಜ ಅಂತ ಕರೀತಾರೆ. ಈ ಯಾವುದೇ ಆಚರಣೆ ಎರಡು ವಿಧವಾಗಿರ್ತದೆ. ಒಂದು ನಿತ್ಯಕರ್ಮ, ಇನ್ನೊಂದು ನೈಮಿತ್ತಿಕ ಅಂತ. ನಿತ್ಯಕರ್ಮ ಅಂದರೆ ಅದನ್ನು ಮಾಡಿದರೆ ತುಂಬ ಪುಣ್ಯ ಇರ್ತದೆ. ಒಂದು ವೇಳೆ ಮಾಡೋದು ಬಿಟ್ಟರೆ ನಮಗೆ ಪಾಪವೂ ಬರ್ತದೆ. ಅಂದರೆ ಪೂರ್ವಜನ್ಮ ಸಂಚಿತವಾದ ಒಳ್ಳೆಯ ಕರ್ಮಗಳು ನಾಶ ಆಗ್ತದೆ. ನೈಮಿತ್ತಿಕ ಕರ್ಮ ಮಾಡೋದ್ರಿಂದ ತುಂಬ ಒಳ್ಳೆಯದು, ಅಥವಾ ಬರುವ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಬೋದು. ಒಂದು ವೇಳೆ ನೈಮಿತ್ತಿಕ ಕರ್ಮವನ್ನು ನೀವು ಮಾಡದೇ ಹೋದರೆ ಪೂರ್ವಜನ್ಮ ಸುಕೃತವಾದ ಪುಣ್ಯಗಳು ನಷ್ಟ ಆಗೋದಿಲ್ಲ, ಪಾಪವೂ ಕೂಡ ಬರೋದಿಲ್ಲ. ಇದು ನಿತ್ಯಕರ್ಮ ಮತ್ತು ನೈಮಿತ್ತಿಕ ಕರ್ಮದ ನಡುವೆ ಇರುವ ವ್ಯತ್ಯಾಸ. ಉದಾಹರಣೆಗೆ ಶ್ರಾದ್ದ ನಿತ್ಯಕರ್ಮ, ಅದು ಏಕಾದಶಿ ವ್ರತ ನಿತ್ಯಕರ್ಮ. ಅದನ್ನು ಮಾಡಿದರೆ ತುಂಬ ಒಳ್ಳೆಯದು, ಮಾಡದೆ ಹೋದರೆ ಅದರ ಪರಿಣಾಮವನ್ನು ನಾವು ಎದುರಿಸಬೇಕಾಗತ್ತೆ. ಆದ್ದರಿಂದ ನಮ್ಮ ಹಿರಿಯರು ಏಕಾದಶಿ ವ್ರತಕ್ಕೆ ತುಂಬ ಮಹತ್ವವನ್ನು ಕೊಟ್ಟರು. ಒಂದು ವೇಳೆ ಇನ್ಯಾವುದಾದರೂ ವ್ರತ ಏಕಾದಶಿ ವ್ರತದ ಒಟ್ಟಿಗೆ ಬಂದರೆ ಆ ವ್ರತವನ್ನು ಏಕಾದಶಿ ವ್ರತಕ್ಕೆ ಚ್ಯುತಿ ಬಾರದಂತೆ ಆಚರಣೆ ಮಾಡಬೇಕು ಅಂತ. ಸಾಮಾನ್ಯವಾಗಿ ಏಕಾದಶಿ ವ್ರತದ ಬಗ್ಗೆ ನಾನು ಹಿಂದೆ ಮಾತಾಡಿದ್ದೇನೆ, ಯಾರು ನೋಡಿಲ್ಲ ಅವರಿಗಾಗಿ ಸರಳವಾಗಿ ನಾನು ಈ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಏಕಾದಶಿ ವ್ರತ ಅನ್ನೋದು ಮೂರು ದಿನದ ವ್ರತ, ದಶಮಿ, ಏಕಾದಶಿ ಮತ್ತು ದ್ವಾದಶಿ. ಏಕಾದಶಿ ವ್ರತದ ದಿನ ಆವತ್ತು ಪಂಚ ಇಂದ್ರಿಯಕ್ಕೆ ಸಂಬಂಧಪಟ್ಟ ಯಾವುದೇ ಭೋಗವನ್ನು ನಾವು ಅನುಭವಿಸೋದಿಲ್ಲ. ಯೋಗದಲ್ಲಿ ಇದನ್ನು ಪ್ರತ್ಯಾಹಾರ ಅಂತ ಕರೀತಾರೆ. ಆವತ್ತು ವಿಶೇಷವಾಗಿ ಆಹಾರವನ್ನು ತಿನ್ನೋದಿಲ್ಲ, ಅದನ್ನು ನಿರ್ಜಲ ಉಪವಾಸ ಅಂತ ಕರೀತಾರೆ. ನೀರನ್ನು ಕೂಡ ಕುಡಿಯೋದಿಲ್ಲ, ಎಂಜಲನ್ನು ಕೂಡ ನುಂಗೋದಿಲ್ಲ. ಇಂಥ ಸಮಯದಲ್ಲಿ ನೈವೇದ್ಯ ಮಾಡೋದು ಅವತ್ತು ನಿಷಿದ್ಧ. ಆದ್ದರಿಂದ ವರಮಹಾಲಕ್ಷ್ಮಿ ವ್ರತ ಶುಕ್ರವಾರ ಈ ವರ್ಷ ಏಕಾದಶಿ ವ್ರತದ ಒಟ್ಟಿಗೆ ಬಂದಿದೆ. ಹಾಗಾದರೆ ಆಚರಣೆ ಹೇಗೆ ಮಾಡಬೇಕು? ಅವತ್ತು ವರಮಹಾಲಕ್ಷ್ಮಿ ವ್ರತದ ಅಂಗವಾಗಿ ಮಾಡುವ ಪ್ರತಿಷ್ಠಾಪನೆ ಆಗ್ಬೋದು ಅಥವಾ ಪೂಜೆ ಆಗ್ಬೋದು, ಎಲ್ಲವನ್ನ ನೀವು ಮಾಡ್ಬೋದು. ಲಕ್ಷ್ಮಿ ಅಷ್ಟೋತ್ತರ ಓದೋದಿರ್ಬೋದು ಅಥವಾ ಸಹಸ್ರನಾಮ ಹೇಳೋದಿರ್ಬೋದು, ಎಲ್ಲವನ್ನ ನೀವು ಆವತ್ತು ಮಾಡ್ಬೋದು. ಆದರೆ ಆವತ್ತು ರಾತ್ರಿ ಉದ್ವಾಸನೆಯನ್ನು ಮಾಡೋದು ಬೇಡ. ಆವತ್ತು ಯಾವುದೇ ನೈವೇದ್ಯವನ್ನು ಕೂಡ ಮಾಡುವುದು ಬೇಡ.
ದ್ವಾದಶಿ ಬೆಳಗ್ಗೆ ಊಟ ಮಾಡಲಿಕ್ಕೆ ಸಮಯ ಇರ್ತದಲ್ಲ, ಅದಕ್ಕಿಂತ ಮುಂಚಿತವಾಗಿ ನೀವು ಸಾಲಿಗ್ರಾಮ ಪೂಜೆಯನ್ನು ಕೆಲವರು ಮಾಡ್ತೀರಿ, ಇನ್ನು ಕೆಲವರು ಸಾಲಿಗ್ರಾಮ ಪೂಜೆ ಮಾಡದೇ ಇರಬಹುದು. ಅವತ್ತು ಬೆಳಗ್ಗೆ ಬೇಗ ಎದ್ದು ನಿತ್ಯ ಅನುಷ್ಠಾನಗಳನ್ನು ಮಾಡಿ ಪುನಃ ಲಕ್ಷ್ಮಿಗೆ ಪೂಜೆಯನ್ನು ಮಾಡಿ. ಕೇವಲ ಲಕ್ಷ್ಮಿಗೆ ಪೂಜೆ ಮಾಡೋದು ಅನ್ನುವ ಕ್ರಮ ಇಲ್ಲ, ಲಕ್ಷ್ಮೀ ಸಹಿತ ನಾರಾಯಣನನ್ನು ಸೇರಿಸಿಕೊಂಡು ಪೂಜೆ ಮಾಡೋದು. ಹಾಗೆ ಕೇವಲ ನಾರಾಯಣನ ಪೂಜೆ ಅಂತಿಲ್ಲ, ಲಕ್ಷ್ಮಿಯನ್ನು ಸೇರಿಸಿಕೊಂಡೇ ಪೂಜೆ ಮಾಡೋದು. ಅವರಿಬ್ಬರು ನಮಗೆ ತಂದೆ ತಾಯಿ ಇದ್ದಂತೆ, ಒಬ್ಬರಿದ್ದಲ್ಲಿ ಇನ್ನೊಬ್ಬರು ಬಂದೇ ಬರ್ತಾರೆ. ಹಾಗೆ ಸಂಪತ್ತು ಇದ್ದಲ್ಲಿ ನಾರಾಯಣನ ಅನುಗ್ರಹ ಇತ್ತು ಅಂತಾದರೆ ಆ ಸಂಪತ್ತು ನಮಗೆ ಮುಕ್ತಿಗೆ ಕಾರಣ ಆಗ್ತದೆ. ನಾರಾಯಣನ ಉಪಾಸನೆ ಮಾಡದೆ ಕೇವಲ ಸಂಪತ್ತು ಬಂದರೆ ಅದು ನಮ್ಮ ಅಧಪತನಕ್ಕೆ, ಬಂಧನಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನಮಗೆ ಲಕ್ಷ್ಮೀ ನಾರಾಯಣ ಇಬ್ಬರೂ ಕೂಡ ತುಂಬ ಮುಖ್ಯ. ಈ ಏಕಾದಶಿ ಎನ್ನುವುದು ವಿಶೇಷವಾಗಿ ಹರಿದಿನ ಅಂತ ಕರಿತೀವಿ. ಅವತ್ತು ಹರಿಗೆ ಸಂಬಂಧಪಟ್ಟ ಯಾವ ಉಪಾಸನೆ ಮಾಡಿದರೂ ಕೂಡ ಅದು ಜನ್ಮ ಜನ್ಮಾಂತರದ ಕರ್ಮಗಳನ್ನು ದೂರ ಮಾಡಿ ನಮಗೆ ಬದುಕಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಚಿಕ್ಕದಾಗಿ ಅನುಭವಿಸುವ ಅಂತೆ ಮಾಡಿ ನಮಗೆ ಬದುಕನ್ನು ತುಂಬ ನಿರಾಯಾಸವಾಗಿ ಮಾಡಿಕೊಡುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಏಕಾದಶಿಯನ್ನು ಮಾಡಲೇಬೇಕು. ಒಂದು ವೇಳೆ ನೀವು ಏಕಾದಶಿಯನ್ನು ಮಾಡ್ತಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಆವತ್ತು ನೈವೇದ್ಯವನ್ನು ಮಾಡಬೇಡಿ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಭಗವಂತನಿಗೆ ಪೂಜೆ ಎಲ್ಲ ಮಾಡಿ, ಷೋಡಶೋಪಚಾರಗಳನ್ನು ಪೂಜೆಯನ್ನು ಕಲಶಕ್ಕೆ ಮಾಡಿ, ಆಮೇಲೆ ಊಟ ಮಾಡಲಿಕ್ಕೆ ಮುಂಚೆ ನೈವೇದ್ಯ ಮಾಡಿ ಊಟ ಮಾಡೋದು ಎಂಬ ಕ್ರಮ. ನೀವು ಶಿವನನ್ನು ಉಪಾಸನೆ ಮಾಡಿದರು, ವಿಷ್ಣುವನ್ನು ಉಪಾಸನೆ ಮಾಡಿದರು, ದುರ್ಗೆಯನ್ನು ಉಪಾಸನೆ ಮಾಡಿದರು, ನೀವು ಯಾವುದೇ ಪರಂಪರೆಗೆ ಸೇರಿದ್ದರೂ ಕೂಡ ಆಹಾರವನ್ನು ನೈವೇದ್ಯ ಮಾಡದೆ ತಿನ್ನುವ ಕ್ರಮ ಇಲ್ಲ. ಆದ್ದರಿಂದ ಆವತ್ತು ಬೆಳಗ್ಗೆ ದ್ವಾದಶಿ ಬೆಳಗ್ಗೆ ನೈವೇದ್ಯವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಆಮೇಲೆ ಊಟವನ್ನು ನೀವು ಮಾಡಬಹುದು. ಉದ್ವಾಸನೆಯನ್ನು ಕೂಡ ನೈವೇದ್ಯ ಮಾಡಿದ ಮೇಲೆ ಮಾಡ್ಬೋದು. ಇಷ್ಟೇ ವಿಷಯ. ಶುಕ್ರವಾರ ಕಲಶದ ಪ್ರತಿಷ್ಠಾಪನೆಯನ್ನು ಮಾಡಿ, ಅವತ್ತು ಅರ್ಚನೆಯನ್ನು ಮಾಡಿ, ಜಪವನ್ನು ಮಾಡಿ, ಅನುಷ್ಠಾನವನ್ನು ಮಾಡಿ, ನೈವೇದ್ಯವನ್ನು ಮಾತ್ರ ಮಾಡಬೇಡಿ. ನೀವು ಕೂಡ ಆವತ್ತು ಆಹಾರವನ್ನು ಸೇವಿಸದೇ ಇರೋದು ಒಳ್ಳೆಯದು. ಆ ವ್ರತ ಇನ್ನಷ್ಟು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ತುಂಬ ಸುಸ್ತಾಗತ್ತೆ, ಆಗೋದೇ ಇಲ್ಲ ಅಂದರೆ ಅವತ್ತು ನೀರನ್ನು ಕುಡಿಯಿರಿ. ಅದೂ ಆಗೋದೇ ಇಲ್ಲ, ತುಂಬ ಆಯಾಸ ಆಗ್ತದೆ, ಮಾನಸಿಕವಾಗಿ ನಮಗೆ ಶಕ್ತಿ ಇಲ್ಲ ಅಂತಾದರೆ ಕನಿಷ್ಠ ಪಕ್ಷ ಹಣ್ಣು ಮತ್ತು ತರಕಾರಿಯನ್ನಾದರೂ ತಿನ್ನಿ. ಬೇಯಿಸಿದ ಆಹಾರವನ್ನು ಅವತ್ತು ತಿನ್ನುವುದು ಬೇಡ. ಜ್ಯೂಸನ್ನು ಕೂಡ ಮಾಡಿ ಕುಡಿಯುವುದು ಬೇಡ. ಹಣ್ಣನ್ನು ಹಣ್ಣಾಗಿಯೇ ತಿನ್ನುವ ಪ್ರಯತ್ನವನ್ನು ಮಾಡಿ, ಅದು ಕೂಡ ಒಪ್ಪತ್ತು ಅಷ್ಟೆ. ಸರಳವಾಗಿ ಸಂಕ್ಷೇಪವಾಗಿ ಹೇಳಬೇಕು ಅಂತಾದರೆ, ಈ ಬಾರಿ ಶುಕ್ರವಾರ ಏಕಾದಶಿ ಬಂದಿದೆ, ಅದೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬಂದಿದೆ.
ಆವತ್ತು ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ, ಅಲಂಕಾರವನ್ನು ಮಾಡಿ, ದೇವಿಗೆ ಪೂಜೆಯನ್ನು ಮಾಡಿ ಆವತ್ತು ನೈವೇದ್ಯವನ್ನು ಮಾಡುವುದು ಬೇಡ. ಆದ್ದರಿಂದ ಕಲಶದ ಪ್ರತಿಷ್ಠಾಪನೆ ಮಾಡಿ ಅದನ್ನು ಮುಂದಿನ ದಿನದ ತನಕ ಹಾಗೆ ಇಟ್ಕೊಳ್ಳಿ. ಬೆಳಗ್ಗೆ ಬೇಗೆದ್ದು ಶುಚಿರ್ಭೂತರಾಗಿ ಮತ್ತೆ ಕಲಶಕ್ಕೆ ಆರಾಧನೆಯನ್ನು ಮಾಡಿ ಷೋಡಶ ಉಪಚಾರ ಪೂಜೆಗಳನ್ನು ಬೆಳಗ್ಗೆ ಎದ್ದು ಮಾಡಿ, ಆವತ್ತು ನೈವೇದ್ಯವನ್ನು ಆವತ್ತು ಮಾಡಿ ಪೂಜೆಯನ್ನು ಕೃಷ್ಣಾರ್ಪಣ ಬಿಡಿ. ಆ ನೈವೇದ್ಯವನ್ನು ನೀವು ಬೆಳಗ್ಗೆ ದ್ವಾದಶಿ ಬೆಳಗ್ಗೆ ಸ್ವೀಕಾರ ಮಾಡೋದ್ರ ಮೂಲಕ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬವನ್ನು ಈ ರೀತಿಯಾಗಿ ನೀವು ಆಚರಣೆ ಮಾಡಿದರೆ ನಿಮಗೆ ಒಳ್ಳೆಯದು ಅಂತ ನನಗನ್ನಿಸ್ತಾ ಇದೆ. ಹಾಗೆ ನಿಮ್ಮ ಸಂಪ್ರದಾಯ ಏನು, ನೀವೇನು ಫಾಲೋ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಅದು ಇನ್ನೊಬ್ಬರಿಗೂ ಕೂಡ ದಿಕ್ಸೂಚಿಯಾಗಿರಲಿ. ಆದರೆ ಏಕಾದಶಿ ವ್ರತವನ್ನು ಮೀರಿ ಇನ್ನೊಂದು ವ್ರತವನ್ನು ಮಾಡೋದರಲ್ಲಿ ಅರ್ಥವಿಲ್ಲ. ಹಾಗೆಯೇ ಏಕಾದಶಿ ವ್ರತದ ನಿಯಮವನ್ನು ನಾವು ಮೀರದೆ ಬೇರೆ ವ್ರತಗಳನ್ನು ಕೂಡ ಮೈಗೂಡಿಸಿಕೊಳ್ಳಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಎಲ್ಲರಿಗೂ ಆ ಲಕ್ಷ್ಮೀನಾರಾಯಣನ ಅನುಗ್ರಹ ಇರಲಿ, ಎಲ್ಲರ ಬದುಕಲ್ಲಿ ಆನಂದ ಸಮೃದ್ಧಿ ಎಲ್ಲವೂ ಇರಲಿ. ಏನಾದರೂ ಸಂಶಯ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರವನ್ನು ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.